ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News18 Kannada digital. ನಾನು ರಘುರಾಜ್, ಕೋಲಾರ ಜಿಲ್ಲಾ ವರದಿಗಾರ. ಇವತ್ತು ಕೋಲಾರ ಲೋಕಸಭೆಯ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅಂತಕ್ಕಂಥ ಒಂದು ಚರ್ಚೆ ನಡೀತಾ ಇದೆ. ಅದ್ರ ಮಧ್ಯೆ ಸಾಕಷ್ಟು ಆಕಾಂಕ್ಷಿಗಳೇನಿದ್ದಾರೆ, ಅವರು ನಾನು ಸ್ಪರ್ಧೆ ಮಾಡಲಿಕ್ಕೆ ಮುಂದಿದ್ದೇನೆ ಮತ್ತೆ ಹೊಸ ಅಭ್ಯರ್ಥಿಗಳು ಕೂಡ ಈಗಾಗಲೇ ಟಿಕೆಟ್ ಕೇಳುವಂತ ಸಂದರ್ಭದಲ್ಲಿ ಮಾಜಿ ಏನು ಕೋಲಾರದ ಸಂಸದರಾಗಿರು ಮತ್ತೆ ಹಾಲಿ ಆಹಾರ ಸಚಿವರಾಗಿರ್ತಕ್ಕಂಥ kh muniyappa ಅವರೀಗ ಸ್ಪರ್ಧೆ ಮಾಡುವಂತ ಒಂದು ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅವರು ಕೂಡ ಒಂದು ಹೇಳಿಕೆಯನ್ನ ಈಗಾಗಲೇ ಹಿಂದೆ ಕೊಟ್ಟಿದ್ರು. ನಾನು ಕೋಲಾರದಿಂದ ಸ್ಪರ್ಧೆ ಮಾಡ್ತೀನಿ ಅಥವಾ ಮಾಡಲ್ಲ ಅಂತಾನೂ ಹೇಳಲಿಕ್ಕಿಲ್ಲ, ಹೈಕಮಾಂಡ್ಗೆ ಎಲ್ಲ ನಿರ್ಧಾರವನ್ನ ಬಿಡ್ತೀನಿ ಅಂತಕ್ಕಂಥ ಮಾತನ್ನ ಈ ಹಿಂದೆ kh muniyappa ಅವರು ಹೇಳಿದ್ರು. ಆದ್ರೆ ಈಗ ಅವರ ಬೆಂಬಲಿಗರು ಏನು ಪ್ರತಿನಿತ್ಯ ಒಂದು ಮಾತನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಕೋಲಾರದಿಂದ kh muniyappa ಅವರು ಖಂಡಿತ ಸ್ಪರ್ಧೆ ಮಾಡ್ತಾರೆ ಅಂತಕ್ಕಂಥ ಒಂದು ಬಯಕೆಯನ್ನ ಇಂದಿಗೂ ಕೂಡ ಅವ್ರು ಇಟ್ಕೊಂಡಿರುತ್ತದೆ. ಆದ್ರೆ ಈಗ ಇಲ್ಲಿ ಚರ್ಚೆ ಆಗ್ತಿರೋ ವಿಚಾರ ಏನಂತಂದ್ರೆ, ಕೋಲಾರ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಅವರು ಈಗಾಗಲೇ ನಾವು ಅಭ್ಯರ್ಥಿಯನ್ನ ಹುಡ್ಕೊಂಡಿದೀವಿ, ಕೊನೆಯದಾಗಿ ಒರಿಜಿನಲ್ ಕ್ಯಾಂಡಿಡೇಟ್ ಅವರು ಅವರೇ ಸ್ಪರ್ಧೆ ಮಾಡ್ತಾರೆ ಅಂತಕ್ಕಂಥ ಒಂದು ಮಾತನ್ನ ಹೇಳೋ ಸಂದರ್ಭದಲ್ಲಿ ಈಗ kh muniyappa ಅವರ ಆಪ್ತರು ಈಗ ಇದಕ್ಕೆ ತದ್ವಿರುದ್ಧವಾಗಿ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. kh muniyappa ಅವರೇ ಕಂಟೆಸ್ಟ್ ಮಾಡ್ತಾರೆ, ಮತ್ತೆ ಯಾರು ಕೂಡ ಕಂಟೆಸ್ಟ್ ಮಾಡೋದಿಲ್ಲ, ಯಾರು ಕಂಟೆಸ್ಟ್ ಮಾಡಿದ್ರು ಕೂಡ ಖಂಡಿತ ಗೆಲ್ಲೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನ ಈಗ kh muniyappa ಆಪ್ತರು ಹೇಳ್ತಾ ಇದ್ದಾರೆ. ಆದ್ರೆ kh muniyappa ಅವರಿಗೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಮತ್ತೆ ಹೈಕಮಾಂಡ್ ಒಂದು ಅಂಗಳಕ್ಕೆ ಚೆಂಡನ್ನು ಹಾಕಿದ್ದಾರೆ. ಹೈಕಮಾಂಡ್ ಸೂಚನೆ ಕೊಟ್ರೆ ನಾನು ಸ್ಪರ್ಧೆ ಮಾಡ್ತೀನಿ, ಇಲ್ಲ ನಾನು ಸ್ಪರ್ಧೆ ಮಾಡಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಆದ್ರೆ ಆಪ್ತರ ಬಳಿ ಈಗ ನ್ಯೂಸ್ 18ಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ kh muniyappa ಅವರು ಕೋಲಾರದಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ ಅಂತಕ್ಕಂತಾನೆ ಈಗ ನಮ್ಗೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಈಗಾಗ್ಲೇನೆ ಆಪ್ತರು ಕೂಡ ನಮ್ಗೆ ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಆದ್ರೆ ಈಗ kh muniyappa ಅವರು ಏನು ಒಂದು ಮಾತನ್ನ ಹೇಳ್ತಾರೆ, ನಾನು ವಿಧಾನಸಭೆಗೂ ಕೂಡ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿರಲಿಲ್ಲ. ಏನು DK Shivakumar ಏನ್ ಪಕ್ಷದ ಅಧ್ಯಕ್ಷರಿದ್ದಾರೆ, ಅವ್ರು ಹೇಳಿದ್ದಕ್ಕೆ ನಾನು ವಿಧಾನಸಭೆಗೆ ದೇವನಹಳ್ಳಿಯಿಂದ ನಾಮಿನೇಷನ್ ಹಾಕಿದ್ದೆ, ನಾನಾಗಿ ನಾನು ದೇವನಹಳ್ಳಿ ಕ್ಷೇತ್ರ ಹುಡ್ಕೊಂಡು ಹೋಗಿಲ್ಲ. ಹಾಗಾಗಿನೇ ಇನ್ನೂ ಕೂಡ ಕೋಲಾರದಲ್ಲಿ ಸ್ಪರ್ಧೆಗೆ ನಾನು ಬೇಡವಾ ಅಥವಾ ಬೇಕು ಅನ್ನೋ ವಿಚಾರವನ್ನ ನಾನು ಇನ್ನೂ ಕೂಡ ಹೈಕಮಾಂಡ್ಗೆ ಬಿಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ.
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಕ್ಯಾಂಡಿಡೇಟು ರೆಡಿಯಾಗಿದ್ದಾರೆ, ಕ್ಯಾಂಡಿಡೇಟು ರೆಡಿ, ನಾವು ಫೈಟ್ ಮಾಡೋದಕ್ಕೆ ರೆಡಿ. ಇವತ್ತು ಹೇಳಿದ್ದು, ಇದಕ್ಕೆ ಮುಂಚೆನೂ ನಾನು ಹೇಳಿದ್ದೀನಿ. ಅಂದರೆ ಕ್ಯಾಂಡಿಡೇಟ್ ಯಾರು ಅಂತ ನಾವು ಇವಾಗ ಡಿಸ್ಕ್ಲೋಸ್ ಮಾಡೋದಿಲ್ಲ. ಕ್ಯಾಂಡಿಡೇಟ್ ರೆಡಿ ಇದ್ದಾರೆ, ಅದ್ರ ಬಗ್ಗೆ ಡೌಟೇ ಇಲ್ಲ, ಸಮಸ್ಯೆ ಏನಿಲ್ಲ, ಏನೂ ಇಲ್ಲ. ಅಂದರೆ ಕ್ಯಾಂಡಿಡೇಟ್ ಹೆಸರು ಏನು ಹೇಳೋದಿಲ್ಲ ನಾವು.
ಅದು ಇಲ್ಲಿಯವರ, ಕೋಲಾರದವರ, ಬೇರೆಯವರ?
ಕೋಲಾರದವ್ರೆ ಇಲ್ಲ, ಅದೇ ಆಮೇಲೆ ಹೇಳ್ತೀನಿ ನೋಡಿ. ಇದು ಪ್ರಜಾಪ್ರಭುತ್ವ ರೀ, ಎಲ್ಲರಿಗೂ ಸೊತ್ತು ರೀ, ಎಲ್ಲರೂ ಬೇಕು ಅಂತ ಹೇಳ್ತಾರೆ, ಎಲ್ಲರೂ ಬೇಕು ಅಂತ ಹೇಳ್ತಾರೆ. KH ಮುನಿಯಪ್ಪನವರು ಕ್ಯಾಂಡಿಡೇಟ್ ಬೇಕು ಅಂತ ಹೇಳ್ತಾ ಇದ್ದಾರೆ, CM ಮುನಿಯಪ್ಪನವರು ಬೇಕು ಅಂತ ಹೇಳ್ತಾ ಇದ್ದಾರೆ, ನಮ್ಮ ಬೆಣಗಾನಲ್ಲಿ ಮುನಿಯಂಕಟಪ್ಪನವರು ಬೇಕು ಅಂತ ಹೇಳ್ತಾ ಇದ್ದಾರೆ, ಎಲ್ಲರೂ ಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಆದರೆ ಒರಿಜಿನಲ್ ಆದ ಕ್ಯಾಂಡಿಡೇಟ್ ನಮ್ಮ ಹತ್ರ ಇದ್ದಾರೆ, ಏನು ಸಮಸ್ಯೆ ಇಲ್ಲ.
ಅಲ್ಲ, muniyappa ಅವರು ಸ್ಪರ್ಧೆ ಮಾಡಿದರೆ ನೀವು ಸಪೋರ್ಟ್ ಮಾಡ್ತೀರಾ ಸರ್?
ಯಾರು?
ಅಕಸ್ಮಾತ್ muniyappa, KH muniyappa ಅವರು ಅಕಸ್ಮಾತ್ ಅವರಿಗೆ ಹೈಕಮಾಂಡ್ ಟಿಕೆಟ್ ಕೊಟ್ಟರೆ ನೀವು ಸಪೋರ್ಟ್ ಮಾಡ್ತೀರಾ
ಹಾಂ, ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತನಾಗಿ ಕೆಲಸ ಮಾಡ್ತೀನಿ, ಕಾಂಗ್ರೆಸ್ ಪಕ್ಷಕ್ಕೆ ಮಾಡ್ತೀನಿ, ನಿಷ್ಠಾವಂತನಾಗಿ ಕೆಲಸ ಮಾಡ್ತೀನಿ, ಅದಂತೂ ಗ್ಯಾರಂಟಿ, ಅದರಲ್ಲೇನು ಡೌಟ್ ಏನಿಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ?
ಇದೇ ಒಂದು ಲೋಕಸಭೆ ಚುನಾವಣೆಯ ಟಿಕೆಟ್ ವಿಚಾರವಾಗಿ ಈಗ ಕೋಲಾರದ ಶಾಸಕ ಕೊತ್ತೂರು ಮಂಜುನಾಥ್ ಮತ್ತೆ kh muniyappa ಬೆಂಬಲಿಗರ ಮಧ್ಯೆ ಒಂದು ಫೈಟ್ ಕೂಡ ಉಂಟಾಗಿದೆ. ಅದು ಏನಂತಂದ್ರೆ, ಈಗಾಗಲೇ ಕೊತ್ತೂರು ಮಂಜುನಾಥ್ ಅವರು ಹೇಳಿದ್ದಾರೆ, ಈಗಾಗಲೇ ಕೋಲಾರದ ಅಭ್ಯರ್ಥಿಯನ್ನ ನಾವು ರೆಡಿ ಮಾಡ್ಕೊಂಡಿದ್ದೀವಿ, ಒರಿಜಿನಲ್ ಅಭ್ಯರ್ಥಿ ನಮ್ಮ ಜೊತೆಗೆ ಇದ್ದಾರೆ. ಆದ್ರೆ ಲೋಕಸಭೆ ಏನು ಚುನಾವಣೆ ದಿನಾಂಕ ನಿಗದಿ ಆಗುವವರು ಕೂಡ ನಾವು ಅಭ್ಯರ್ಥಿ ಹೆಸರನ್ನು ಡಿಸ್ಕ್ಲೋಸ್ ಮಾಡಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆದ್ರೆ ಇದಕ್ಕೆ ತದ್ವಿರುದ್ಧವಾಗಿ kh muniyappa ಅವರ ಆಪ್ತರೇನಿದ್ದಾರೆ, ಅವರು ಸಾಕಷ್ಟು ಈಗ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಏನಂತಂದ್ರೆ, ಅಭ್ಯರ್ಥಿ ಯಾರೇ ಆದ್ರೂ ಕೂಡ ಆಗ್ಲೇ kh muniyappa ಅವರು ಆದ್ರೆ ಮಾತ್ರ ಕೋಲಾರದಲ್ಲಿ ಇನ್ ಲೋಕಸಭೆಗೆ ಕಾಂಗ್ರೆಸ್ ಗೆಲ್ಲೋಕೆ ಸಾಧ್ಯ, ಆದ್ರೆ ಇನ್ ಮತ್ತಿನ್ಯಾರು ಕೂಡ ಗೆಲ್ಲಕ್ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಈಗ kh muniyappa ಆಪ್ತರು ಹೇಳ್ತಾ ಇರುವಂತದ್ದು.
ಒಂದು 7 ಬಾರಿ ಗೆದ್ದಿರೋಂಥ ಕ್ಷೇತ್ರ ಇದು. ಚರಿತ್ರೆಯಲ್ಲಿ ಇಡೀ ಭಾರತ ದೇಶದಲ್ಲಿ ಮೊದಲನೇ ಸ್ಥಾನದಲ್ಲಿ ಇರುವಂತ ಕಾಂಗ್ರೆಸ್ ಪಕ್ಷಕ್ಕೆ ಕೋಲಾರ ಜಿಲ್ಲೆ 7 ಬಾರಿ ಗೆದ್ದಿರೋಂಥ, 4 ಬಾರಿ ಕೇಂದ್ರ ಸಚಿವರು, ನಮ್ಮೆಲ್ಲರ ನಾಯಕರು, ಈ ಭಾಗದ ನಾಯಕರು. ಇವತ್ತು ಕೋಲಾರ ಕ್ಷೇತ್ರದ ಲೋಕಸಭಾ ಕ್ಷೇತ್ರ ಇವತ್ತು ಇಡೀ ರಾಜ್ಯದಲ್ಲಿ ಅವರು 6 ಬಾರಿ ಗೆದ್ದಿರುವಂಥ ಸಮಯದಲ್ಲೂ ಕೂಡ 4,20,000 30,000ದಲ್ಲಿ ಅಂತ ಅಂತರದಲ್ಲಿ ಗೆದ್ದಿರೋರು. ಇವತ್ತು ಕೋಲಾರ ಜಿಲ್ಲೆಗೆ ಅವರೊಬ್ಬರು ಬರ್ದಿರ ಯಾರು ಇವತ್ತು ಎಲ್ಲ ಪಕ್ಷ, ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರುಗಳು ಒಳಪಡಿಸಿ ಇವತ್ತು kh ಮುನಿಯಪ್ಪನವರ ಆದಿಯಾಗಿ ಇವತ್ತು ಅವರ ಆಶೀರ್ವಾದ ಇಲ್ದಿರೆ ಅವರೇ ಇಲ್ಲಿ kh ಮುನಿಯಪ್ಪನವರೇ ಅಭ್ಯರ್ಥಿ ಆಗಬೇಕು ಅಂತೇಳಿ ಇವತ್ತು ಎಲ್ಲ ಮತದಾರರು ಕೂಡ ಇವತ್ತು ಏನು 5 ಲಕ್ಷ ಮತದಾರರಲ್ಲ, 14 ಲಕ್ಷ ಮತದಾರರು ಕೂಡ kh ಮುನಿಯಪ್ಪನವರ ಆದ್ಯ ಬರಲೇಬೇಕು ಅಂತೇಳಿ ಅವರು ಕೂಡ ಇವತ್ತು ಎಲ್ಲ ಪತ್ರಿಕೆಗಳ ಮುಖಾಂತರ ಸಂಘ ಸಂಸ್ಥೆಯವರಾಗಲಿ ಪ್ರತಿಯೊಂದು ಕೂಡ ಇವತ್ತು ಕೋಲಾರದಲ್ಲಿ kh ಮುನಿಯಪ್ಪನವರ ಆದಿಯಾಗಿ ಇರಬೇಕು, kh ಮುನಿಯಪ್ಪನವರ ಸಂಘಟನೆ ಕೂಡ ಇಲ್ಲಿ ಬೆಳೀಬೇಕು. kh ಮುನಿಯಪ್ಪನವರು ಸಂಸತ್ ಸದಸ್ಯರಾಗೇ ಆಗ್ತಾರೆ, ಮುಂದಿನ ದಿನಗಳಲ್ಲಿ ಅವರೇ ಇರ್ತಾರೆ. ಇವತ್ತು ಏನು 14 ಲಕ್ಷ ಮತದಾರರು ಇದ್ದಾರೆ, 14 ಲಕ್ಷ ಮತದಾರರು ಕೂಡ 14 ಲಕ್ಷ ಅಲ್ಲ 13 ಲಕ್ಷ ಮತದಾರರು ಕೂಡ kh ಮುನಿಯಪ್ಪನವರಿಗೆ ಇವತ್ತು ಆದಿಯಾಗಿ ಮತದಾರರು ಕೂಡ ಇವತ್ತು kh ಮುನಿಯಪ್ಪನವರು ಬರಬೇಕು, ಕ್ಷೇತ್ರದಲ್ಲಿ ಇರಬೇಕು ಅಂತೇಳಿ ಅವರು ಇವತ್ತು ಮತದಾರರು ಕೂಡ kh ಮುನಿಯಪ್ಪನವರ ಆದಿಯಾಗಿ ಇವತ್ತೆಲ್ಲ ಪ್ರತಿಯೊಂದು ಕೂಡ ಅವರಿಗೆ ದೂರವಾಣಿ ಮುಖಾಂತರಗಳು ತಿಳಿಸಿ ಅವರೇ ಇಂಡಿವಿಜುವಲ್ ಹೋಗಿ ಸರ್ ನೀವು ಬರಬೇಕು, ನಾವೆಲ್ಲ ಇದ್ದೀರಿ, ನಾವೆಲ್ಲ ನಿಮ್ಮ ಜೊತೆಲಿ ಇರ್ತೀರಿ ಅಂತ ಕೂಡ ನಮ್ಮ ಕ್ಷೇತ್ರಕ್ಕೆ ಬರಲೇಬೇಕು, ನೀವು ಇರಲೇಬೇಕು ಅಂತೇಳಿ ಕೂಡ ಬಹಳಷ್ಟು ಜನನು ಹೋಗಿ ಅವ್ರನ್ನ ಕೇಳ್ತಾ ಇದ್ದಾರೆ.
7 ಬಾರಿ ಸಂಸದರು kh muniyappa ಅವರು, 2 ಬಾರಿ ಕೇಂದ್ರ ಸಚಿವರಾಗಿದ್ದರು, ಜೊತೆಗೆ ಏನಾದ್ರು ಈಗಾಗಲೇ ಕ್ಯಾಬಿನೆಟ್ ಸಚಿವರಾಗಿದ್ದಾರೆ. ಸೊ ಅವರನ್ನು ಬಿಟ್ಟರೆ ಬೇರೆ ವ್ಯಕ್ತಿಲಿ ಯಾರು ಕ್ಯಾಂಡಿಡೇಟೇ ಇಲ್ಲ ನಮ್ಗೆ ಗೊತ್ತಿದ್ದ ಹಾಗೆ. ಇರೋದೇ kh muniyappa ಅವರು. ಅದರಲ್ಲೂ ಕಾಂಗ್ರೆಸ್ಸಲ್ಲಿ kh muniyappa ಅವರು ಬಂದರೆ ಮಾತ್ರ ಗೆಲ್ಲಕ್ಕೆ ಸಾಧ್ಯ ಈ ಕ್ಷೇತ್ರ. BJP ಎಷ್ಟೇ ಇರ್ಬೋದು ಇಲ್ಲಿ, ಆದರೂ ಕೂಡ kh muniyappa ಅವ್ರ ಕ್ಯಾಂಡಿಡೇಟ್ ಬಿಟ್ಟರೆ ಇನ್ನು ಯಾವುದೇ ವ್ಯಕ್ತಿ ಬಂದರೂ ಕಾಂಗ್ರೆಸ್ಸಲ್ಲಿ ಬೇರೆ ವ್ಯಕ್ತಿ ಬಂದರೂ ಕೂಡ ಗೆಲ್ಲ ಸಾಧ್ಯನೇ ಇಲ್ಲ. ಹಾಗಾಗಿ ಈ ಕ್ಷೇತ್ರ ಏನಂತ ಗೊತ್ತು, ಕೋಲಾರ ಜಿಲ್ಲೆ ಏನು ಅಂತ kh muniyappa ಅವ್ರ ಕೊಡುಗೆ ಏನಿದೆ ಅಂತ ಗೊತ್ತು. ಈಗಾಗಲೇ ಅವರು ಅವರ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾಗಿದ್ದಾರೆ ಕ್ಯಾಬಿನೆಟಲ್ಲಿ, ಅವರೇ ಕೊಡ್ತಾರೆ. ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಇವರು ಯಾರೇ ಎಷ್ಟೇ ಹೇಳ್ಬೋದು, ಆದರೆ ಹೈಕಮಾಂಡ್ ಅಂತದ್ದು ಇಲ್ಲಿ ರಾಜ್ಯ ನಾಯಕರಾಗಿರ್ಬೋದು ಅಥವಾ ನಮ್ಮ ಜಿಲ್ಲಾ ನಾಯಕರು ಎಲ್ಲ ಕೂತ್ಕೊಂಡು ಮಾತಾಡ್ತೀವಿ, ಅದ್ರ ಒಂದು ಸಭೆ ಮಾಡ್ತೀವಿ. ಈಗಾಗಲೇ ಒಂದು ನಡೆದಿದೆ. ಅವ್ರು ಬಿಟ್ಟರೆ ಬೇರೆ ಅಭ್ಯರ್ಥಿನೇ ಇಲ್ಲ ಸರ್. ಬೇರೆ 100 ಜನ 100 ಹೇಳ್ಕೊಬೋದು. ನಾನು ಅವ್ರು ಮಾಡ್ತೀವಿ ಇವ್ರು ಮಾಡ್ತೀವಿ ಅಂತ ಹೇಳ್ಬೋದು, ಮಾತು ಹೇಳ್ಬೋದು ಅಷ್ಟೇ ಹೊತ್ತು. ಇದಕ್ಕೆ kh muniyappa ಅವ್ರು ಬಿಟ್ಟರೆ ಸೂಕ್ತ ಕ್ಯಾಂಡಿಡೇಟ್ ಅವ್ರು ಬಿಟ್ಟರೆ ಯಾರು ನಿಲ್ಲಕ್ಕೂ ಆಗೋದಿಲ್ಲ.
ಒಂದ್ ಕಡೆ ಈಗ ಕೋಲಾರ ಕಾಂಗ್ರೆಸ್ನ ಭಿನ್ನಮತ ಏನಿದೆ ಅದು ಕಳೆದ 15 ವರ್ಷದಿಂದಲೂ ಕೂಡ ಭಿನ್ನಮತವನ್ನು ಶಮನ ಮಾಡುವಂತ ನಿಟ್ಟಿನಲ್ಲಿ ಇದುವರೆಗೂ ಕೂಡ ಹೈಕಮಾಂಡ್ ಸಕ್ಸಸ್ ಆಗಿಲ್ಲ. ಆದ್ರೆ ಮತ್ತೊಮ್ಮೆ ಈಗ ಕೋಲಾರ ಲೋಕಸಭೆಯ ಒಂದು ಕಾಂಗ್ರೆಸ್ ಟಿಕೆಟ್ ಹಂಚಿಕೆ ಏನಿದೆಯಲ್ಲ ಅದು ಮತ್ತೊಮ್ಮೆ ಹೈಕಮಾಂಡ್ ನ ಒಂದು ತಲೆನೋವು ಕೂಡ ಕಾರಣವಾಗಿದೆ. ರಾಜ್ಯದ ನಾಯಕರು ಕೂಡ ಇದುವರೆಗೂ ಕೂಡ ಕೋಲಾರದ ಒಂದು ಕಾಂಗ್ರೆಸ್ನ ಒಂದು ವಿಚಾರಕ್ಕೆ ಇದುವರೆಗೂ ತಲೆ ಹಾಕಲಿಲ್ಲ. ಯಾಕಂತ ಹೇಳಿದ್ರೆ ಒಂದ್ ಕಡೆ ಸಿದ್ದರಾಮಯ್ಯನವರು ಮನವೊಲಿಸೋ ಪ್ರಯತ್ನಕ್ಕೂ ಹಿಂದೆ ಮಾಡಿದ್ರು, ಅದು ಕೂಡ ಯಶಸ್ವಿ ಆಗಿರಲಿಲ್ಲ. ಮತ್ತೆ DK Shivakumar ಅವರು ಕೂಡ ಒಂದು ಹಂತದ ಸಭೆ ಮಾಡಿದ್ರು, ಅದು ಕೂಡ ಯಶಸ್ವಿ ಆಗಿರ್ಲಿಲ್ಲ. ಆದ್ರೆ ಇಲ್ಲಿರ್ತಕ್ಕಂಥ ಏನು ರಮೇಶ್ ಕುಮಾರ್ ಅವರ ಬಣ ಏನಿದೆ ಮತ್ತೆ KH Muniyappa ಅವರ ಬಣ ಏನಿದೆ, ಇವರಿಬ್ಬರ ಮಧ್ಯೆ ಸಾಕಷ್ಟು ಸಮನ್ವಯದ ಕೊರತೆ ಇದೆ. ಹಾಗಾಗಿನೇ ಇಲ್ಲಿ ಏನು ಕೈ ಅಭ್ಯರ್ಥಿ ಆಯ್ಕೆ ಸಾಕಷ್ಟು ಕಗ್ಗಂಟಾಗಿ ಪರಿಣಮಿಸಿದೆ. ಹಾಗಾಗಿನೇ ಈ ಒಂದು ಕೋಲಾರದ ಕಗ್ಗಂಟನ್ನ ಈಗ ದೆಹಲಿ ಮಟ್ಟದಲ್ಲಿ ಬಗೆಹರಿಸಲಿಕ್ಕೆ ಎಲ್ಲ ಒಂದು ಪ್ರಯತ್ನಗಳು ಕೂಡ ಆಗಿದೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಈಗ ಕೋಲಾರ ಒಂದು ಲೋಕಸಭೆ ಉಸ್ತುವಾರಿಯನ್ನು ಹೊತ್ತಿರುವಂತಹ ರಾಮಲಿಂಗಾರೆಡ್ಡಿ ಅವರು ಸ್ವತಃ ಈ ಬಗ್ಗೆ ನಮಗೂ ಕೂಡ ಸಾಕಷ್ಟು ತಲೆನೋವಾಗ್ಬಿಟ್ಟಿದೆ, ಇದು ಕೋಲಾರದ ಒಂದು ಭಿನ್ನಮತವನ್ನು ಶಮನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಹೈಕಮಾಂಡ್ ಅಂತಂದ್ರೆ ದೆಹಲಿಯ ಒಂದು ನಾಯಕರ ಮಟ್ಟಕ್ಕೆ ಇದು ತೆಗೆದುಕೊಂಡೋಗಿ ಅಲ್ಲೇ ಒಂದು ಸಾಲ್ವ್ ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡೋಣ ಅಂತಕ್ಕಂಥ ಒಂದು ವಿಚಾರ ಇದೆ. ಜನವರಿ ತಿಂಗಳ ಅಂತ್ಯಕ್ಕೆ ಈ ಒಂದು ಭಿನ್ನಮತವನ್ನ ಬಗೆಹರಿಸಿ ಅಭ್ಯರ್ಥಿ ಯಾರೆಂಬುದನ್ನ ಮೊದಲೇ ಒಂದು ಮುನ್ಸೂಚನೆ ಕೊಟ್ರೆ ಏನು ಕ್ಷೇತ್ರಗಳಲ್ಲಿ ಕೂಡ ಪ್ರಚಾರ ಮಾಡ್ಲಿಕ್ಕೆ ಸಾಕಷ್ಟು ಅನುಕೂಲ ಆಗಿರುತ್ತೆ. ಹಾಗಾಗಿನೇ ಜನವರಿ ತಿಂಗಳ ಅಂತ್ಯಕ್ಕೆ ಈ ಒಂದು ಎಲ್ಲ ಒಂದು ಏನಂದ್ರೆ ಲೋಕಸಭೆ ಅಭ್ಯರ್ಥಿ ಯಾರು ಅಂತಕ್ಕಂಥ ಒಂದು ವಿಚಾರಕ್ಕೆ ಒಂದು ತೆರೆ ಬೀಳುವಂತ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಆದ್ರೆ ಈಗ ಮತ್ತೊಂದು ವಿಚಾರ ಏನು ಅಂತಂದ್ರೆ ಹಿಂದೆ KH Muniyappa ಅವರ ಸ್ಪರ್ಧೆಗೆ ಇಲ್ಲಿರ್ತಕ್ಕಂಥ ಜಿಲ್ಲೆಯ ಕಾಂಗ್ರೆಸ್ ಶಾಸಕರು ಸೇರಿದಂತೆ ನಾಯಕರು ಕೂಡ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಈಗ ಮತ್ತೆ KH Muniyappa ಅವರು ಸ್ಪರ್ಧೆ ಮಾಡಿದ್ರೆ ಮತ್ತೊಮ್ಮೆ ಒಂದು ಏನು ಈ ರಮೇಶ್ ಕುಮಾರ್ ಅವರ ಒಂದು ಬಣ ಏನಿದೆ ಅವರು ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸುವ ಸಾಧ್ಯತೆ ಕೂಡ ಇರುವಂತದ್ದು. ಅದ್ರ ಜೊತೆಗೆ ರಮೇಶ್ ಕುಮಾರ್ ಅವರ ಬಣದಲ್ಲಿರ್ತಕ್ಕಂಥ ನಾಯಕರು ಯಾರಾದ್ರೂ ಹೊಸ ಅಭ್ಯರ್ಥಿಯನ್ನು ಸೂಚಿಸಿದ್ರೆ ಮತ್ತೆ KH Muniyappa ಅವರು ಸೇರಿದಂತೆ ಅವರ ಮುಖಂಡರು ಕೂಡ ಆ ಒಂದು ಅಭ್ಯರ್ಥಿಗೆ ಏನು ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸುವ ಸಾಧ್ಯತೆಗಳಿದೆ. ಮತ್ತೆ ಅದು ಏನು ವಿಪಕ್ಷಗಳಿಗೆ ಅದು ಎಲ್ಲೊಂದ್ ಕಡೆ ಪ್ಲಸ್ ಪಾಯಿಂಟ್ ಆಗುವಂತ ಸಾಧ್ಯತೆಗಳು ಇರುವಂತದ್ದು. ಒಟ್ಟಾರೆಯಾಗಿ ನೋಡೋದಾದ್ರೆ ಕೋಲಾರ ಕಾಂಗ್ರೆಸ್ ನಲ್ಲಿರ್ತಕ್ಕಂಥ ಭಿನ್ನಮತ ಬಗೆಹರಿಸದೆ ಟಿಕೆಟ್ ಕೊಟ್ರೆ ಖಂಡಿತ ಒಂದು ಕಾಂಗ್ರೆಸ್ಗೆ ಅದು ಬಿಸಿ ತುಪ್ಪವಾಗಿ ಪರಿಣಮಿಸುತ್ತೆ ಅಂತ ಹೇಳ್ಬೋದು. ರಘುರಾಜ್, News18 Kolar.